ವಾರಾಹಿ ಅಮ್ಮನನ್ನು ನಾವು ಭಕ್ತಿಯಿಂದ ಶ್ರದ್ಧೆಯಿಂದ ಪೂಜಿಸಿದರೆ ಅಮ್ಮ ಖಂಡಿತವಾಗಿಯೂ ನಮ್ಮ ಮನೆಯಲ್ಲಿ ನೆಲೆಸಿರುತ್ತಾಳೆ, ನಮ್ಮಲ್ಲಿ ಇರುತ್ತಾಳೆ. ಇದ್ದಾಳೆಯೋ ಇಲ್ಲವೋ ಎಂಬುದರ ಸೂಚನೆಯನ್ನು ಕೊಡುತ್ತಾಳೆ. ಅದನ್ನು ನಾವು ಪರೀಕ್ಷಿಸಿದರೆ ನಮಗೆ ಖಂಡಿತವಾಗಿಯೂ ತಿಳಿಯುತ್ತದೆ. ಅಮ್ಮ ನಮ್ಮ ಮನೆಯಲ್ಲಿ ಇದ್ದೀನಿ ಅಂತ ಕೆಲವು ಸೂಚನೆಗಳನ್ನು ಕೊಟ್ಟೇ ಕೊಡುತ್ತಾಳೆ. ನಾವು ಈಗ ಅದನ್ನು ಹೇಗೆ ಇದ್ದಾಳೆ ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಯಾವುದ್ಯಾವುದು ಸೂಚನೆಗಳನ್ನು ಕೊಡುತ್ತಾಳೆ, ತಿಳಿಸುತ್ತಾಳೆ ಎಂಬುದು. ಅಮ್ಮನ ಫೋಟೋ ಆಗಲಿ ವಿಗ್ರಹ ಆಗಲಿ ನಾವು ಮನೆಯಲ್ಲಿ ಇಟ್ಟುಕೊಂಡಿರ್ತೀವಿ. ಆದರೆ ಅದರ ಜೊತೆಗೆ ನಾವು ಮಂತ್ರಗಳನ್ನು ಹೇಳಿಕೊಳ್ಳುವುದು, ವ್ರತವನ್ನು ಮಾಡುವುದು, ಆರತಿಯನ್ನು ಮಾಡುವುದು ಅಷ್ಟೇ ಮುಖ್ಯವಾಗಿದೆ. ಈ ರೀತಿಯಾಗಿ ಬೆಳಿಗ್ಗೆ ಸಾಯಂಕಾಲ ಅಮ್ಮನನ್ನು ನೆನೆದು ನಾವು ಪಂಚಮಿ ಅಷ್ಟಮಿ ದಿನಗಳಲ್ಲಿ ತುಂಬಾ ವಿಶೇಷವಾಗಿ ಪೂಜೆ ಮಾಡಿದರೆ, ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲೂ ಪೂಜೆಯನ್ನು, ಇದು ಅಮ್ಮನಿಗೆ ಇಷ್ಟವಾದ ದಿನವಾಗಿದೆ. ಅಮ್ಮನ ಮಂತ್ರಗಳನ್ನು ಹೇಳಿಕೊಳ್ಳುವುದು, ಪೂಜೆಗಳನ್ನು ಮಾಡುವುದು ಈ ದಿನ ಮಾಡಿದರೆ ನಮಗೆ ಅಮ್ಮ ಕೊಡುವ ಸೂಚನೆ ಈ ರೀತಿಯಾಗಿ ಕೊಡುತ್ತಾಳೆ. ಅಮ್ಮನು ಕೆಲವು ಸಂಕೇತಗಳನ್ನು ನಮಗೆ ಕೊಡುತ್ತಾ ಇರುತ್ತಾಳೆ. ಹೀಗೆ ನಾವು ಭಕ್ತಿಯಿಂದ ಶ್ರದ್ಧೆಯಿಂದ ಪೂಜೆ ಮಾಡಬೇಕಾಗುತ್ತದೆ. ನಮ್ಮ ಮನೆಯಲ್ಲಿ ಇದ್ದೀನಿ ಅಂತ ನಮಗೆ ಶುಭ ಸುದ್ದಿಯನ್ನು ಕೊಡುತ್ತಾ ಇರುತ್ತಾಳೆ. ಹಾಗಾಗಿ ಆ ಸಂಕೇತವನ್ನು ನಾವು ಗಮನಿಸಬೇಕು. ಹಾಗಾಗಿ ಆ ಸಂಕೇತಗಳು ಯಾವುವು ಅಂತಲೂ ತಿಳಿದುಕೊಳ್ಳೋಣ. ಸ್ನೇಹಿತರೆ, ನಾವು ವಾರಾಹಿ ಅಮ್ಮನನ್ನು ಪೂಜಿಸುವ ಪ್ರತಿಯೊಬ್ಬರಿಗೂ ಅಮ್ಮನ ಆಶೀರ್ವಾದ ಇದ್ದೇ ಇರುತ್ತದೆ. ಇದು ಇದೆಯಾ ಇಲ್ಲವಾ ಅಂತ ತಿಳಿದುಕೊಳ್ಳಬೇಕು ಅಂತ ಪ್ರತಿಯೊಬ್ಬರಿಗೂ ಆಸೆ ಅಂತೂ ಇದ್ದೇ ಇರುತ್ತದೆ. ಅಮ್ಮನ ನಾವು ಪೂಜೆ ಮಾಡಿ ಭಕ್ತಿಯಿಂದ ಪೂಜಿಸಬೇಕಾಗುತ್ತದೆ. ಅಮ್ಮ ಅಂದರೆ ಅಮ್ಮ ನಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸಿರುತ್ತಾಳೆ ಅನ್ನೋದು ನಮಗೆ ತಿಳಿದುಕೊಳ್ಳಲು ಈ ಸೂಚನೆಗಳನ್ನು ಕೊಡುತ್ತಾಳೆ ಅನ್ನೋದಾದರೆ ಕೂಡ ಯಾರೋ ಬಂದು ಮನೆಗೆ ಬ್ರಹ್ಮ ಮುಹೂರ್ತದಲ್ಲಿ ಬೆಳಗಿನ ಜಾವ ನಮಗೆ ತಟ್ಟಿ ಎಬ್ಬಿಸಿದ ರೀತಿಯಲ್ಲಿ ಆಗುತ್ತಾ ಇರುತ್ತೆ. ಯಾಕೆ ಅಂದರೆ ದೇವಾನುದೇವತೆಗಳು ಓಡಾಡುತ್ತಾ ಇರುವಂತಹ ಸಮಯ ಅದು. ಹಾಗಾಗಿ ಅಂತಹ ಸಮಯದಲ್ಲಿ ನಮಗೆ ಇದ್ದಕ್ಕಿದ್ದ ಹಾಗೆ ಎಚ್ಚರಿಕೆ ಆಗುತ್ತದೆ. ನಮ್ಮನ್ನು ಯಾರೋ ಎಬ್ಬಿಸಿದಂಗೆ ಆದರೆ ಅಮ್ಮ ನಮ್ಮ ಮನೆಯಲ್ಲಿ ಓಡಾಡುತ್ತಾ ಇದ್ದಾಳೆ ಎಂದು ಅಂತಲೇ ಅರ್ಥ. ಒಬ್ಬೊಬ್ಬರ ಮನೆಯಲ್ಲಿ ನೋಡಿ ಎಷ್ಟೊಂದು ಗಲಾಟೆಗಳೆಲ್ಲ ನಡೆಯುತ್ತಾ ಇರುತ್ತವೆ. ಹೆಂಡತಿ ಮಧ್ಯೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರುತ್ತದೆ, ಜಾಸ್ತಿ ಇರುತ್ತದೆ. ಅಂಥವರು ಕೂಡ ಅಮ್ಮನನ್ನು ಪೂಜೆ ಮಾಡಿದರೆ ಅಮ್ಮನನ್ನು ಪೂಜೆ ಮಾಡಲು ಸ್ಟಾರ್ಟ್ ಮಾಡಿದರೆ, ನೀವು ಮಂತ್ರಗಳನ್ನು ಹೇಳೋಕ್ಕೂ ಸ್ಟಾರ್ಟ್ ಮಾಡಿದರೆ ಅದು ಕ್ರಮೇಣ ನಿಮ್ಮ ಮನೆಯಲ್ಲಿ ಗಲಾಟೆ ಅನ್ನೋದು ಕಡಿಮೆ ಆಗುತ್ತಾ ಬರುತ್ತದೆ. ಗಂಡ ಹೆಂಡತಿಯ ಮಧ್ಯೆ ಪ್ರೀತಿ, ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಹೆಚ್ಚಾಗುತ್ತಾ ಹೋಗುತ್ತದೆ. ಇನ್ನು ಇದಕ್ಕಿಂತ ನಮಗೆ ನಮ್ಮ ಮನೆಯಲ್ಲಿ ಕಪ್ಪು ಇರುವೆಗಳ ಗುಂಪು ಕಾಣುತ್ತಾ ಇದೆ ಅಂದರೆ ಅದು ಮೊಟ್ಟೆಗಳನ್ನು ಎತ್ತುಕೊಂಡು ಒಳಗಡೆ ಬರೋದು, ಸಿಹಿ ತಿಂಡಿಗಳನ್ನು ತೆಗೆದುಕೊಂಡು ಅದು ಒಳಗಡೆ ಬರುವುದಾಗಲಿ ಅಥವಾ ಮನೆ ಒಳಗಡೆನೇ ಕಪ್ಪು ಇರುವೆಗಳು ಗುಂಪೊಂದು ಕಾಣಿಸುವುದು, ಈ ರೀತಿಯಾಗಿ ಅಂದರೆ ವಾರಾಹಿ ದೇವಿ ನಿಮ್ಮ ಮನೆಯಲ್ಲಿ ಇದ್ದಾಳೆ ಅನ್ನುವ ಸೂಚನೆ ಕೊಡುತ್ತಾಳೆ. ಹಾಗಾಗಿ ಇದು ಯಾವ ಸೂಚನೆಯನ್ನು ಕೊಡುತ್ತಾ ಅನ್ನೋದಾದರೆ, ಇದು ನಮಗೆ ಯಾವುದಾದರೂ ಒಂದು ದೊಡ್ಡ ಮೊತ್ತದ ಅಮೌಂಟ್ ನಮ್ಮ ಮನೆಗೆ ಬರುತ್ತದೆ ಅನ್ನುವ ಸೂಚನೆ ಇದು. ಇನ್ನು ಮನೆಯಲ್ಲಿ ಇದ್ದಕ್ಕಿದ್ದ ಹಾಗೆ ಪಕ್ಷಿ ಏನಾದರೂ ಒಂದು ಗೂಡು ಕಟ್ಟೋದು ಮನೆ ಒಳಗಡೆ ಆಗಲಿ ಅಥವಾ ಮನೆಯ ಹೊರಗೆ ಗೂಡು ಕಟ್ಟಿದರೆ, ಕಂಪೌಂಡಲ್ಲಿ ಆಗಲಿ ಗೂಡು ಕಟ್ಟಿತು ಅಂತಂದರೆ ಮನೆಯಲ್ಲಿ ಸಂತಾನ ಭಾಗ್ಯವಾಗುವುದು. ಇದು ವಿವಾಹಿತರು ಅಂದರೆ ಕೆಲವು ಮದುವೆ ಆಗದೆ ಇರೋ ಹುಡುಗ ಹುಡುಗಿಯರು ಏನಾದರೂ ಮನೆಯಲ್ಲಿದ್ದರೆ ಬೇಗನೆ ಕಂಕಣ ಭಾಗ್ಯ ಕೂಡಿ ಬರುತ್ತದೆ ಅಂತ. ಇನ್ನು ಮನೆಯಲ್ಲಿ ಸಂತೋಷ ಸುಖ ತುಂಬಿ ತುಳುಕುತ್ತದೆ. ಎಲ್ಲ ಕ್ಷೇತ್ರದಲ್ಲೂ ಕೂಡ ಗೆಲುವು ಸಾಧಿಸುತ್ತೀರಾ ಅಂತ. ಇದು ಖಂಡಿತವಾಗಿಯೂ ನಿಮಗೆ ಅಮ್ಮ ನಿಮಗೆ ಶುಭ ಸುದ್ದಿಯನ್ನು ಕೊಡುತ್ತಾ ಇರುತ್ತಾಳೆ. ನಿಮ್ಮ ಮನೆಯಲ್ಲಿ ಇದ್ದು ನಿಮ್ಮ ಎಲ್ಲ ಕಷ್ಟಗಳನ್ನು ನೀಗಿಸಿ ನಿಮಗೆ ಶುಭ ಸುದ್ದಿಯನ್ನು ಅಮ್ಮ ಕೊಡುತ್ತಾ ಇರುತ್ತಾಳೆ. ಅಮ್ಮನನ್ನು ನೀವು ನಂಬಿ ಪೂಜಿಸುತ್ತಾ ಇರಿ. ದೇವರ ಮನೆಯಲ್ಲಿ ಕೂತುಕೊಂಡು ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ, ಮಂಗಳವಾರ ಶುಕ್ರವಾರ ದಿನಗಳಲ್ಲಿ ಅಮ್ಮನನ್ನು ಪೂಜಿಸುತ್ತಾ ಇರಬೇಕಂದರೆ ಹೊರಗಡೆಯಿಂದ ಯಾವುದಾದರೂ ಒಂದು ಹಸು ನಿಮ್ಮ ಮನೆಗೆ ಪ್ರವೇಶ ಮಾಡಿತ್ತು, ಹಸು ನಿಮ್ಮ ಮನೆ ಮುಂದೆ ನಿಂತಿತು ಅಂದರೆ ಕೂಡ ಅಮ್ಮ ನಿಮ್ಮ ಮನೆಯಲ್ಲೇ ಇದ್ದಾಳೆ ಅಂತ ಅರ್ಥ. ಯಾಕೆಂದರೆ ಹಸು ಕೂಡ ಶುಭ ಸೂಚನೆ ಆಗಿರುತ್ತದೆ. ಹಾಗಾಗಿ ಅಂತಹ ಸಮಯದಲ್ಲಿ ನೀವು ಪೂಜೆ ಮಾಡುವ ಸಮಯದಲ್ಲಿ ಏನಾದರೂ ಬಂತು ಹಸುಗೆ ಏನಾದರೂ ಬಾಳೆಹಣ್ಣು ತಿನ್ನೋಕೆ ಆಗಲಿ ಅಥವಾ ನೀವು ಅಕ್ಕಿ ಬೆಲ್ಲವನ್ನು ಕೊಡೋದು ಈ ರೀತಿಯಾಗಿ ಮಾಡುತ್ತಾ ಬನ್ನಿ. ಅಮ್ಮನನ್ನು ನೀವು ಪೂಜೆ ಮಾಡುತ್ತಾ ಇರುತ್ತೀರಿ. ದೇವರ ಮನೆಯಲ್ಲಿ ಕುಳಿತುಕೊಂಡು ಅಮ್ಮನಿಗೆ ಆ ಫೋಟೋ ಇಟ್ಟು ಪೂಜೆ ಮಾಡುವುದಾಗಲಿ ಅಥವಾ ಅಮ್ಮನ ಫೋಟೋ ಇಲ್ಲ ಅಂತ ದೀಪವನ್ನೇ ಹಚ್ಚಿ ನಾವು ಪೂಜೆ ಮಾಡಬಹುದು.
ಈ ರೀತಿಯಾಗಿ ನಾವು ಪೂಜೆ ಮಾಡುತ್ತಾ ಬಂದರೆ ಅಂತಹ ಸಮಯದಲ್ಲಿ ನಿಮ್ಮ ದೇವರ ಮನೆಯಲ್ಲಿ ಏನಾದರೂ ಅಲ್ಲಿ ಏನಾದರೂ ಸೌಂಡು ಮಾಡಿತು ಅಂತಂದರೆ ನೀವೇನು ಹೆದರಿಕೊಳ್ಳುವ ಕಷ್ಟ ಹೇಳಿಕೊಂಡು ಅಮ್ಮನ ಹತ್ತಿರ ಪೂಜೆ ಮಾಡುತ್ತಾ ಇರ್ತೀರಲ್ಲ, ಆ ಕಷ್ಟ ಎಲ್ಲ ಬಗೆಹರಿಸುತ್ತದೆ. ಶೀಘ್ರವಾಗಿ ಆ ಕಷ್ಟ ಬಗೆಹರುತ್ತೆ ಅಂತ ಅರ್ಥ. ನೀವೇನಾದರೂ ಬಯಸಿ ನಾನು ಮನೆ ತೆಗೆದುಕೊಳ್ಳಬೇಕು, ಸೈಟು ತೆಗೆದುಕೊಳ್ಳಬೇಕು ಅಂತ ನೀವೇನಾದರೂ ಅಂದುಕೊಂಡರೆ ಪೂಜೆ ಮಾಡ್ತಾ ಇದ್ದರೆ ಅಮ್ಮನಿಗೆ ಆ ಸಮಯದಲ್ಲಿ ಅಲ್ಲಿ ಏನಾದರೂ ನಿಮ್ಮ ಕಣ್ಣಿಗೆ ಕಾಣುತ್ತದೆ ಅಥವಾ ಸೌಂಡು ಅತಿ ಶೀಘ್ರವಾಗಿ ನಿಮಗೆ ಸೌಂಡ್ ಬಂದರೆ ಅತಿ ಶೀಘ್ರವಾಗಿ ನಿಮಗೆ ಮನೆ ಕಟ್ಟುವ ಯೋಗ ಬರುತ್ತದೆ ಅಂತ ಅರ್ಥ. ಅಮ್ಮನನ್ನು ಪ್ರತಿದಿನ ಯಾರು ಮನೆಯಲ್ಲಿ ಪೂಜೆ ಮಾಡುವುದಾಗಲಿ, ಮಂತ್ರಗಳನ್ನು ಹೇಳುವುದಾಗಲಿ ಮಾಡುತ್ತಾ ಬಂದರೆ ವ್ರತಗಳನ್ನು ಮಾಡುವವರ ಮನೆಯಲ್ಲಿ ಅಮ್ಮ ಅಂತೂ ಖಂಡಿತ ಇದ್ದೇ ಇರುತ್ತಾಳೆ. ನಿಮ್ಮ ಮನೆಯಲ್ಲಿ ಕಷ್ಟಗಳೆಲ್ಲ ಬಗೆಹರಿಸುತ್ತದೆ ಅಂತಲೇ ಹೇಳಬಹುದು. ಎಷ್ಟೇ ಸಾಲವಿದ್ದರೂ ಕೂಡ, ಯಾವುದೇ ಒಂದು ವರ್ಕ್ ಟೆನ್ಷನ್ ಇರಲಿ ಅಥವಾ ನಿಮಗೆ ಯಾವುದೋ ಒಂದು ಮಾಟ ಮಂತ್ರದ ಭಯ ಇರಲಿ, ಯಾವುದೇ ಒಂದು ದೃಷ್ಟಿದೋಷ ಇರಲಿ, ಯಾವುದೇ ಥರದ ತೊಂದರೆಗಳಿದ್ದರೂ ಅದರಿಂದ ನೀವು ಹೊರಬರುತ್ತೀರಾ ಅಂತಲೇ ಹೇಳಬಹುದು. ಯಾಕೆ ಅಂದರೆ ಅಮ್ಮ ಮನೆಯಲ್ಲಿ ಇರಬೇಕಂದ್ರೆ ಯಾವುದೇ ಥರದ ನಿಮಗೆ ದೃಷ್ಟಿ, ಮನೆಗೆ ದೃಷ್ಟಿ ಹಾಕೋದಾಗಲಿ ಅಥವಾ ಹಣದ ಸಮಸ್ಯೆ ಹೆಚ್ಚಾಗೋದಾಗಲಿ ಅಥವಾ ನಿಮ್ಮ ಸಂಬಂಧಗಳಲ್ಲಿ ಬಿರುಕು ಬಿಡೋದಾಗಲಿ ಯಾವುದೂ ಆಗಲ್ಲ. ಎಲ್ಲವೂ ಒಳ್ಳೆಯದಾಗುತ್ತೆ ಅಂತ ಅಮ್ಮ ನಿಮಗೆ ಪ್ರತಿದಿನ ಒಂದಲ್ಲ ಒಂದು ರೀತಿಯಲ್ಲಿ ನಿಮಗೆ ಶುಭ ಸೂಚನೆಯನ್ನು ಕೊಡುತ್ತಾಳೆ. ನಿಮಗೆ ಕಷ್ಟ ತುಂಬ ಬಂತು ಅಂದರೆ ಅದು ಈಸಿಯಾಗಿ ಆಗಿಬಿಡುತ್ತದೆ. ನಿಮಗೆ ಅನಿಸುತ್ತೆ, ಹೌದು ನಾನು ತುಂಬ ಕಷ್ಟ ಅಂದ್ಕೊಂಡೆ, ಅದು ಇಷ್ಟು ಸುಲಭವಾಗಿ ಆಯಿತಲ್ಲ ಅಂತ ನಿಮಗೆ ಈ ಫೀಲ್ ಆಗುತ್ತದೆ. ಯಾಕೆಂದರೆ ಅಮ್ಮನ ಪವರ್ ಅಷ್ಟೊಂದು ಇರುತ್ತದೆ. ಸ್ನೇಹಿತರೆ, ತುಂಬ ಜನರು ಇದನ್ನು ಉಪಯೋಗ ಮಾಡಿಕೊಳ್ಳುತ್ತಾರೆ. ಮನೆಯಲ್ಲಿ ಪೂಜೆ ಮಾಡಿ ಎಲ್ಲ ಕಷ್ಟಗಳನ್ನು ನಿವಾರಿಸುತ್ತಾರೆ. ಅಮ್ಮನ ಮಂತ್ರವನ್ನು ಬರೆದರೆ ತುಂಬಾ ಒಳ್ಳೆಯದಾಗುತ್ತದೆ. ಹಾಗೆಯೇ ನರ್ಪವಿ ಅಂತ ನೀವು ಬರೆದು ಮಂತ್ರವನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳುತ್ತಾ ಬನ್ನಿ. ನಿಮ್ಮ ಅಮ್ಮ ಅಂತ ತುಂಬ ಜನ ಅಮ್ಮನಿಗೆ ಈ ರೀತಿಯಾಗಿ ಮಂತ್ರವನ್ನು ಬರೆದು ಹೇಳಿಕೊಂಡರೆ, ಅದರಲ್ಲೂ ನೀವು ಪಂಚಮಿ ಅಷ್ಟಮಿ ದಿನಗಳಲ್ಲಿ ಆಗಬಹುದು ಅಥವಾ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಆಗಬಹುದು, ಇನ್ನು ಮಂಗಳವಾರ ಶುಕ್ರವಾರ ದಿನಗಳಲ್ಲೂ ಕೂಡ ನೀವು ಪ್ರತಿದಿನ ಹೇಳಿಕೊಂಡೆ ತುಂಬಾ ಒಳ್ಳೆಯದಾಗುತ್ತದೆ. ವಾರಾಹಿ ದೇವಿಯನ್ನು ನೆನೆದು ನೀವು ಪೂಜೆ ಮಾಡಿಕೊಳ್ಳುವುದಾಗಲಿ ಅಥವಾ ಮಂತ್ರ, ನಿಮಗೆ ದೇವರ ಪೂಜೆ ಅಂತ ಚಿಂತೆ ಮಾಡೋ ಹಾಗಿಲ್ಲ. ಒಂದು ದೀಪವನ್ನು ಹಚ್ಚಿ, ದೀಪವನ್ನು ಅಮ್ಮನನ್ನು ನೆನೆದು ನೀವು ಮಂತ್ರವನ್ನು ಹೇಳುತ್ತಾ ಬೆಳಿಗ್ಗೆ ಸಾಯಂಕಾಲ ನೀವು ಅಮ್ಮನ ಮಂತ್ರವನ್ನು ಹೇಳಿಕೊಳ್ಳುವುದು. ಇನ್ನು ರಾತ್ರಿ ಮಲಗುವ ಸಮಯದಲ್ಲಿ ಹೇಳಿಕೊಳ್ಳುವುದು, ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳಿಕೊಳ್ಳುವುದರಿಂದ ನಿಮ್ಮ ಕಷ್ಟಗಳೆಲ್ಲ ಪರಿಹಾರವಾಗಿ ನಿಮಗೆ ಸುಖ, ಶಾಂತಿ, ಸಮೃದ್ಧಿ ಎಲ್ಲ ದೊರೆಯುವುದು. ಅಮ್ಮ ನಿಮ್ಮ ಬಗ್ಗೆ, ಅಮ್ಮ ನಿಮಗೆ ಹರಸುತ್ತಾಳೆ ಅಂತಲೇ ಹೇಳಬಹುದು. ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳಿಕೊಂಡ್ರೆ ಇನ್ನೂ ಒಳ್ಳೆಯದು. ಇಲ್ಲ ರಾತ್ರಿ ಮಲಗುವ ಸಮಯದಲ್ಲಿ ಹೇಳಿಕೊಳ್ಳಿ, ಅದು ಒಳ್ಳೆಯದು. ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳುವುದು ಒಳ್ಳೆಯದು. ಅಮ್ಮ ನಿಮ್ಮ ಕಷ್ಟಗಳೆಲ್ಲ ಬಗೆಹರಿಸುತ್ತಾಳೆ ಅನ್ನೋದು. ಸ್ನೇಹಿತರೆ, ಎಲ್ಲರಿಗೂ ನಾವು ಎಲ್ಲರೂ ನಂಬಿಕೆಯನ್ನು ಇಟ್ಟರೆ ಖಂಡಿತ ನಮಗೆ ಅಮ್ಮನ ಅನುಗ್ರಹ ಸಿಕ್ಕೇ ಸಿಗುತ್ತದೆ. ನೀವು ನಂಬಿ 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 ನೀವು ಪೂಜೆ ಮಾಡಿ, ಖಂಡಿತ ನಿಮಗೆ ಅಮ್ಮನ ಆಶೀರ್ವಾದವಿರುತ್ತದೆ. ನಾವು ಮಾಡುವ ಸಮಯದಲ್ಲಿ, ಪೂಜೆ ಮಾಡುವ ಸಮಯದಲ್ಲಿ ಭಕ್ತಿ, ಶ್ರದ್ಧೆ, ನಂಬಿಕೆಯಿಂದ ಪೂಜೆ ಮಾಡಿ, ಖಂಡಿತ ಅಮ್ಮ ನಿಮ್ಮ ಮನೆಗೆ ಒಳ್ಳೆಯದು ಮಾಡುತ್ತಾಳೆ. ಎಷ್ಟೋ ಜನರ ಕಷ್ಟವನ್ನು ಅಮ್ಮ ನೀಗಿಸಿದ್ದಾಳೆ, ಹಾಗಾಗಿ ನಿಮ್ಮ ಕಷ್ಟವನ್ನು ನೀಗಿಸುತ್ತಾಳೆ ಅಂತ ಹೇಳುತ್ತಾ, ಎಲ್ಲರ ಮನೆಯಲ್ಲಿ ಅಮ್ಮ ವಾಸವಾಗಲಿ, ಎಲ್ಲರ ಕಷ್ಟಗಳನ್ನು ಬಗೆಹರಿಸಲಿ ಅಂತ ಕೂಡ ನಾನು ಕೂಡ ಅಮ್ಮನನ್ನು ಕೇಳುತ್ತೇನೆ. ನನ್ನ ಈ ವಿಡಿಯೋ ನೋಡುವವರು ಎಲ್ಲರಿಗೂ ಒಳ್ಳೆಯದಾಗಲಿ ಎಂದು ಅಮ್ಮನಲ್ಲಿ ಬೇಡುತ್ತಾ ಈ ವಿಡಿಯೋವನ್ನು ಮುಗಿಸುತ್ತೇನೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.